ಭಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಿದ್ದೀನಿ. ಸೊ ನೀವು ತುಂಬಾ ವಿಡಿಯೋಗಳಲ್ಲಿ ನೋಡಿರ್ತೀರಾ, ನಮ್ಮ ಆಶ್ರಮಕ್ಕೆ ಬಂದವರೆಲ್ಲರೂ ಕೂಡ ತುಂಬಾ ಕ್ಲೀನ್ ಆಗಿದೆ, ಕ್ಲೀನ್ಲಿನೆಸ್ ತುಂಬಾ ಇದೆ, ಸ್ವಚ್ಚತೆ ಇದೆ ಅಂತ. ಸೊ ಅದಕ್ಕೆಲ್ಲ ಕಾರಣ ನೀವು ನೋಡ್ತಾ ಇದ್ದೀರಾ. ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅವರು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಏನಂತ ಅಂದ್ರೆ ನಮ್ಗೆ ಕ್ಲೀನ್ ಮಾಡ್ಲಿಕ್ಕೆ ಫೆನೈಲ್ ಬೇಕು, ಹಾರ್ಪಿಕ್ ಬೇಕು ಅಂತೆಲ್ಲ ಕೇಳಿದ್ವಿ. ಸೊ ಇವತ್ತೆಲ್ಲಾನು ತಂದಿದ್ದಾರೆ, ಹಾಗೆ ಡಸ್ಟ್ಬಿನ್ಗಳು ಎಲ್ಲ ಕೂಡ ತಂದ್ಕೊಟ್ಟಿದ್ದಾರೆ. ಲಯನ್ಸ್ ಕ್ಲಬ್ ಟೀಮ್ಗೆ ಅಧ್ಯಕ್ಷರು, ಸೆಕ್ರೆಟರಿ, ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ KANASU FOUNDATION TRUST ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಕನಸು ಫೌಂಡೇಶನ್ ಹೀಗೆ ನಿಮ್ಮ ಸೇವೆ, ನಿಮ್ಮ ಸಹಕಾರ, ಬೆಂಬಲ ಹೀಗೆ ಮುಂದುವರಿಲಿ. ಇನ್ನ ನೂರಾರು ಜನಗಳಿಗೆ ಎಲ್ಲರೂ ಸೇರ್ಕೊಂಡು ಸಹಾಯ ಮಾಡೋಣ, ಹೀಗೆ ನಮ್ಮ ಸೇವೆ ಮುಂದುವರಿಲಿ ಅಂತ ಹೇಳ್ತಾ, ಯಾರ್ಯಾರು ನೋಡ್ತಾ ಇದ್ರೆ ವಿಡಿಯೋ ಶೇರ್ ಮಾಡಿ. ಇದು ಲಯನ್ಸ್ ಕ್ಲಬ್ ಬೆಂಗಳೂರು ಕರುನಾಡು ಅಲ್ಲ ಮೇಡಮ್? Karunadu, Lions Club Bengaluru Karunadu. So ಯಾರ್ಯಾರು ವಿಡಿಯೋ ನೋಡ್ತಾರೆ ಎಲ್ಲರೂ ಶೇರ್ ಮಾಡಿ, ಯಾಕಂದ್ರೆ ಇನ್ನ ಬೇರೆ ಬೇರೆ ಕ್ಲಬ್ಗಳು ಇರ್ತವೆ, ಇನ್ನ ಆಶ್ರಮಗಳಿಗೆ ಸಹಾಯ ಮಾಡ್ಬೇಕು ಅಂತ ಇದ್ರೆ ಬಂದು ಸಹಾಯ ಮಾಡ್ಬೋದು. ಇಲ್ಲಿ ನೂರಾರು ಜನ ನಿರಾಶ್ರಿತರು, ನಿರ್ಗತಿಕರು ಇರ್ತಾರೆ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ತಾ, thank you so much Lions Club Bengaluru Karunadu.
ಎಲ್ಲರಿಗೂ ನಮಸ್ಕಾರ. ಇದು ಕನಸು ಫೌಂಡೇಶನ್ ಉಳ್ಳಾಳ ರಸ್ತೆಯಲ್ಲಿದೆ. ನಾವು ಸತತ ಇಲ್ಲಿ ಬರ್ತಾ ಇರ್ತೀವಿ, ನಾವು ಸರ್ವಿಸ್ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಇಲ್ಲಿನ ವಾತಾವರಣ, ಇಲ್ಲಿ ಈ ಆಶ್ರಮ ನಡೆಸೋರು ಚಂದ್ರು ಸರ್ ಮತ್ತೆ ಅಮೃತ ಅವರು ತುಂಬಾ ನಿಷ್ಠೆಯಿಂದ ಈ ಆಶ್ರಮ ನಡೆಸ್ತಾ ಇದ್ದಾರೆ. ಸೊ ಅದೊಂದು ವಿಶೇಷತೆ ಏನಂದ್ರೆ ತುಂಬಾ ಜನ, 40-50 ಜನ ಇಲ್ಲಿ ಇದ್ದಾರೆ. ಅವ್ರನ್ನ ಒಂದೇ ಸಮ ನೋಡ್ಕೊಂಡು, ಒಂದೇ ರೀತಿಲಿ ಅವರು ನೋಡ್ಕೊಂಡು ಒಂದು ಒಳ್ಳೆ ಸಹಕಾರದಿಂದ ಅವರು ಆಶ್ರಮ ನಡೆಸ್ತಾ ಇದ್ದಾರೆ. ಅದು ಅವರು ಡಾಕ್ಟರ್ ಆಗಿ ಅದೊಂದು ವಿಶೇಷತೆ. ನಾನು ಅದಕ್ಕೆ ಆ ಒಂದು ಅಭಿಮಾನ ಜಾಸ್ತಿ ಈ ಆಶ್ರಮದ ಮೇಲೆ. ಸೊ ಯಾರ್ಯಾರು ಇದನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಬಂದು ಆಶ್ರಮಕ್ಕೆ ಇಲ್ಲಿನ ಜನಕ್ಕೆ ಕೈಲಾದ ಸೇವೆ ಮಾಡಿ ಮತ್ತು ಅವ್ರಿಗೆ ಅವರ ಆಶೀರ್ವಾದ ನೀವು ಪಡ್ಕೊಳ್ಳಿ. ನಿಮ್ಮ ಒಂದು ಸೇವೆ, ಅವರ ಒಂದು ಖುಷಿ ನಿಮ್ಮದೇ ಸಿಗುತ್ತೆ. ಅದೊಂದು ನಿಮ್ಮ ಕೈಯಿಂದ ಆಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕರುನಾಡು ಕ್ಲಬ್ಬಿಂದ ನಮ್ಮ ಎಲ್ಲ ಮೆಂಬರ್ಸ್ ಇಂದ ಧನ್ಯವಾದಗಳು ಕನಸು ಚಂದ್ರು ಅವರಿಗೆ. Thank you.